ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಗುರುವಾರ ದಿನಾಂಕ ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುರುಬಸವ ಶಿಕ್ಷಣ ಸಂಸ್ಥೆ ಚವಡಿಹಾಳದಲ್ಲಿ ಸ್ವಾತಂತ್ರ್ಯ ಜನ ದಿನಾಚರಣೆ ಅಂಗವಾಗಿ ಒಲೆ ಹೊತ್ತಿಸದೆ ಅಡುಗೆ ತಯಾರು ಮಾಡುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಮತ್ತು ಮುಖ್ಯ ಅತಿಥಿಗಳಾಗಿ ಗುರುದೇವ್ ಬಳುಂಡಗಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಿದ್ದರು. ಕಾರ್ಯಕ್ರಮವನ್ನು ಗುರುದೇವ್ ಬಳುಂಡಗಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಉದ್ಘಾಟಿಸಿದರು ಮತ್ತು ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಎ ಎಸ್ ಪಾಟೀಲ್ರವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಹೈಸ್ಕೂಲ್, ಕಾಲೇಜ್ ಹಾಗೂ ಪ್ರಾಥಮಿಕ ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ಉತ್ಸಾಹದಿಂದ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ವಿಧ ವಿಧವಾದ ಖಾದ್ಯಗಳನ್ನು ತಯಾರು ಮಾಡಿದರು. ನಾಲ್ಕು ನಿರ್ಣಾಯಕರ ತಂಡವನ್ನು ರಚನೆ ಮಾಡಲಾಗಿತ್ತು. ಒಂದು ತಂಡಕ್ಕೆ ಎಂಟು ಜನ ವಿದ್ಯಾರ್ಥಿಗಳನ್ನು ಒದಗಿಸಿಕೊಡಲಾಗಿತ್ತು. ಈ ಸಂದರ್ಭದಲ್ಲಿ ನಿರ್ಣಾಯಕರಾಗಿ ರಶ್ಮಿ ನಾಗಠಾಣ್, ವಿನೋದ್ ಡ್ಯಾನಿಯಲ್, ಚಂದ್ರಶೇಖರ್, ಪ್ರತೀಕ್ಷಾ ಕುಲಕರ್ಣಿ, ಗಂಗಾಧರ ಅವಟಿ, ಗೋಪಾಲ್ ಬನ್ಸೋಡೆ, ಸುಜಾತ ಮಡ್ನಳ್ಳಿ, ಸಾವಿತ್ರಿ ಜೇವೂರ್, ಬಸವರಾಜ್ ಶರಣಗಾರ್ ಉಪಸ್ಥಿತರಿದ್ದು ತಮ್ಮ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಸ್ಪರ್ಧೆಯು ಯಶಸ್ವಿಗೊಳ್ಳಲು ಈ ಸಂದರ್ಭದಲ್ಲಿ ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ಸಮಸ್ತ ವಿದ್ಯಾರ್ಥಿಗಳು ಶ್ರಮವಹಿಸಿದರು. ಹೈಸ್ಕೂಲ್ ಮುಖ್ಯ ಗುರುಗಳಾದ ಬಿ ಎಸ್ ಕ್ಯಾದಿ, ಪ್ರಾಥಮಿಕ ಮುಖ್ಯ ಗುರುಗಳಾದ ಎ ಎಂ ಮುಚ್ಚಂಡಿ ಹಾಗೂ ಪ್ರಾಂಶುಪಾಲರಾದ ಎಸ್ ಆರ್ ರಾಠೋಡ್, ಅದರ ಅವರೊಂದಿಗೆ ಕಾರ್ಯಕ್ರಮದ ಸಂಯೋಜಕರಾದ ಜೆ ಪಿ ಪಾಟೀಲ್ ಉಪಸ್ಥಿತರಿದ್ದರು. ಸಂಯೋಜಕರಿಗೆ ಹಾಗೂ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಉಪಾಧ್ಯಕ್ಷರು, ಆಡಳಿತಾಧಿಕಾರಿಗಳು ತುಂಬ ಪ್ರೋತ್ಸಾಹ ನೀಡಿದರು.
ಕರಿಲಾಕ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನನ್ನ ತವರ ಬಸವಣ್ಣ ದೇವರ, ನನ್ನ ತವರು ಗೋಕುಲ ನಗರ, ಅಲ್ಲಿ ನೆಲಸ್ಯಾನ ಬಸವಣ್ಣ. ಹೆಂಗ ಇರಲೆವ್ವ, ಹೆಂಗ ಇರಲೆವ್ವ ತವರ ಮತ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಹೆಂಗ ಇರಲೆವ್ವ ತವರ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದವ ದಿನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನನ್ನ ತವರೂರು ಪಂಚ ಪಂಚಮಿ ಹಬ್ಬ ಉಳಿದಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಏಳು ಅವಲಕ್ಕಿ ತುಂಬಿಟ್ಟ ಕೊಬ್ಬರಿ, ಹೊರಗೆ ಗೆಳತಿಯರು ನಾವೆಲ್ಲ ಸೇರಿ ಎಳ್ಳು ಅವಲಕ್ಕಿ ತುಂಬಿಟ್ಟ ಕೊಬ್ಬರಿ ಒಲಿ ಗೆಳತಿಯರು ನಾವೆಲ್ಲ ಸೇರಿ ನಾನು ತಿನ್ನಕ್ಕಿ ಮನಸ್ಸಿಗೆ ಬಲಾಂಗ ಹಣ ಬರಲಿಲ್ಲ ಯಾಕ ಕೈಲಾಕ, ನಾನು ಹಣ ಬರಲಿಲ್ಲ ಯಾಕ ಕೈಲಾಕ. ಪತ್ನಿ ಹಬ್ಬ ಪತ್ನಿ ಹಬ್ಬ ಉಡವಡಿನಾಕ ಹಣ ಬರಲಿಲ್ಲ ಯಾಕ ಕೈಲಾಕ, ಹಣ ಬರಲಿಲ್ಲ ಯಾಕ ಕೈಲಾಕ, ಹಣ ಬರಲಿಲ್ಲ ಯಾಕ ಕೈಲಾಕ. ಅಲ್ಲಿ ನೆಲಸನ ಕಲ್ಮೇಶ ದೇವರ, ನನ್ನ ಚೌ ನನ್ನ ತವರೂರು ಚೌಡಾಳ ಊರ, ಅಲ್ಲಿ ನೆಲಸನ ಕಲ್ಮೇಶ ದೇವರ. ಯವ ಬೇಡುವೆ ಯವ ವರವ ಹಣ ಬರಲಿಲ್ಲ, ಯವ ಬೇಡುವೆ ನಾನೊಂದು ವರವ, ಹಣ ಬರಲಿಲ್ಲ ಯಾಕ ಕೈಲಾಕ, ಹಣ ಬರಲಿಲ್ಲ ಯಾಕ ಕೈಲಾಕ, ಹಣ ಬರಲಿಲ್ಲ ಯಾಕ ಕೈಲಾಕ, ಹಣ ಕೈಲಾಕ. ಧನ್ಯವಾದಗಳು. ಇದು ಎಸ್.
ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಂಬಾಳೆ ಬೆಳಗಿವ್ನಿ, ತುಪ್ಪವ ಕಾಯ್ಸಿವ್ನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ.
ಆದಂಥ ತಿಂಡಿ ತಿನಿಸುಗಳನ್ನೇ ಇಲ್ಲಿ ತಂದು ತಮ್ಮದೇ ಆದಂಥ ಒಂದು ಶೈಲಿಯಿಂದ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ರುಚಿ, ಆಮೇಲೆ ಶಿಸ್ತು, ಸ್ವಚ್ಛತೆ, ವಿಶೇಷವಾಗಿ ಒಬ್ಬರಿಗಿಂತಲೂ ಇನ್ನೊಬ್ಬರು ಒಂದೇ ರೀತಿಯಾದಂಥ ಐಟಮ್ಸ್ ಮಾಡಿದ್ರು ಕೂಡ ತಮ್ಮದೇ ಆದಂಥ ಕೌಶಲ್ಯದಿಂದ ಭಿನ್ನವಾಗಿ ಅದನ್ನು ನಾವು ಆಸ್ವಾದಿಸುವಂತೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಬಹುಶಃ ಇದರಿಂದ ನಿಮ್ಮ ಏಕಾಗ್ರತೆ ಹೆಚ್ಚಾಗ್ತದೆ. ನಿಮ್ಮ ಪುಸ್ತಕದ ಒಂದು ಹೊರೆಯಿಂದ ಹೊರಗೆ ಬಂದು ಸಾಮಾಜಿಕ ಪ್ರಜ್ಞೆ ಮೂಡ್ತದ, ಸ್ಪರ್ಧಾತ್ಮಕ ಒಂದು ಪ್ರಜ್ಞೆ ಬರ್ತದ.
ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಪರಸ್ಪರ ಇರ್ತಕ್ಕಂಥ ಜಂಜಾಟಗಳಿಂದ ಹೊರಬಂದು ಯಾವ ರೀತಿಯಾಗಿ ನಾವೆಲ್ಲ
ಅದು ತಗೊಂಡು ರೌಂಡಾಗಿ ತಗೊಂಡು ಮತ್ತೆ
ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎನ್ನುವಂಥ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿ ಬರ್ತದೆ.
ಈಗ ರೌಂಡಾಗಿ ತಗೋತದ. ಆಡಿಡಿಲಿ ಇಲ್ಲ, ಹಂಗೆ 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 ಸಾವ್ಕಾಶ ಸಾವ್ಕಾಶ ಹಿಡಿಬೇಕು.
ಹೀಗಾಗಿ ಇವತ್ತು ಮಾಡಿದಂಥ ಈ ಆಹಾರ ಮೇಳದಲ್ಲಿ ಭಾಗವಹಿಸಿ ಈಗಾಗಲೇ ನಮ್ಮ ನಿರ್ಣಾಯಕರು
ಫಾಸ್ಟ್ ಆಯ್ತಂದ್ರೆ ಸರಿಯಾಗಿ ಇದು ಆಗಲ್ಲ, ವರ್ಕ್ ಆಗಲ್ಲ. ಸಾವ್ಕಾಶ ಹಿಡಿಬೇಕು.
ತಮ್ಮ ಆಹಾರದ ಒಂದು ರುಚಿ ಮತ್ತು ಶುಚಿಗಳನ್ನು ವೀಕ್ಷಿಸಿ ಅದನ್ನು ನಿರ್ಣಯಿಸಿ ತಮಗೆ ಬಹುಮಾನವನ್ನು ಘೋಷಿಸ್ತಾರೆ. ವಿಶೇಷವಾಗಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದರ್ ಸರ್ ಅವರು ಕೂಡ ಮತ್ತು ಗುರುದೇವ್ ಬಳಂಡಗಿ ಸರ್ ಕೂಡ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟು ಎಲ್ಲ ಒಂದು ಆಹಾರ ಮೇಳದಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು ಬಂದಂಥ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ, ಪಾಲಕರಿಗೆ, ಶಿಕ್ಷಕರಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿದ ಎಲ್ಲ ಸಿಬ್ಬಂದಿ ಸಮೂಹದವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ಪ್ರಾಚಾರ್ಯರ ಪರವಾಗಿ, ಎಲ್ಲ ಮುಖ್ಯ ಗುರುಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬಹುಶಃ ಒಂದು ಕಚ್ಚಾ ಚೂಡ ಮಿಕ್ಸ್ ಬಹಳ ಸುಂದರವಾಗಿ ಮಾಡಿದ್ದಾರೆ. ನಮ್ಮ ಕೊನೆಯದಾಗಿ ಎಲ್ಲ ಸಿಬ್ಬಂದಿ ಬಂದು ಕುರ್ಚಿ ಹಾಕೊಂಡು ಅದನ್ನು ನಾವು ಅದರ ಒಂದು ಸವಿಯನ್ನು ಸವಿದು ಅದು ಮಾಡಿದ ಕುರಿತು ಅವರಲ್ಲಿ ನಾನು ವಿವರಣೆ ಕೇಳ್ತೀನಿ. ಮಾಡಿದ ಒಂದು ವಿಶೇಷತೆ ಹೇಗಿತ್ತು, ಅದು ಖರ್ಚಾದದ್ದೇನು ಮತ್ತು ನಿಮಗೆ ಯಾರು ಹೇಳಿಕೊಟ್ರು ಅನ್ನೋದು ಕೂಡ ಸರ್ ಅವ್ರನ್ನ ನಾನು ಕೇಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಆಯೋಜನೆ ಮಾಡಿದಂಥ ಸಿಬ್ಬಂದಿ ಸಮೂಹದವರಿಗೆ ಮತ್ತೊಮ್ಮೆ ನಾನು ನಮ್ಮ ಸಂಸ್ಥೆ ಪರವಾಗಿ ವಂದನೆಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಂಬಾಳೆ ಬೆಳಗಿಯುನಿ, ತುಪ್ಪವ ಕಾಯಿಸಿಯುನಿ, ಕಿತ್ತಾಳೆ ಹಣ್ಣ ತಂದ್ಯುನಿ, ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ
ಇನ್ನು ಪ್ರತಿದಿನ ಮಧ್ಯಾಹ್ನ ಏನಿದ್ರು ಕೂಡ ಫೈರ್ಲೆಸ್ ಕುಕಿಂಗ್. ನಾನು ದಿನಾಲು ಬರ್ತೇನೆ, ಬರ್ಬೋದಾ? Very good. ಪ್ರತಿಯೊಬ್ಬರು ಒಬ್ಬರಿಗಿಂತ ಇನ್ನೊಬ್ಬರು ಚಡತಾಗಿ ಮಾಡಿದ್ರ ಯಾರಿಗೆ ಫಸ್ಟ್ ಕೊಡೋಕು ಯಾರಿಗೆ ಸೆಕೆಂಡ್ ಕೊಡೋಕು ಗೊತ್ತೇ ಆಗ್ತಾ ಇಲ್ಲ ನನಗೆ. Extraordinary. God bless you.
ಮಾದೇವ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಂಬಾಳೆ ಬೆಳಗಿಯುನಿ, ತುಪ್ಪವ ಕಾಯಿಸ್ಯೂನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಅಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಂದು ಮಾದೇವ ಮಾದೇವ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಂಬಾಳೆ ಬೆಳಗಿವ್ನಿ, ತುಪ್ಪವ ಕಾಯ್ಸಿವ್ನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸಗೆ, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಅಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಂದು ಮಾದೇವ ಮಾದೇವ.